ಮಂಗಳಮುಖಿಯವರು ಲೈಂಗಿಕ ವೃತ್ತಿಯವರಿಗೆ ವಿಶೇಷವಾದ ಹಕ್ಕು ರಕ್ಷಣೆಯಿದೆ ಬಿ.ಕೆ. ರವಿಕಾಂತ್. ಮಂಗಳಮುಖಿಯವರು ಲೈಂಗಿಕ ವೃತ್ತಿ ನಡೆಸುತ್ತಿರುವವರಿಗೆ ವಿಶೇಷವಾದ ಹಕ್ಕುಗಳನ್ನು ಹಾಗೂ ಅವರಿಗೆ ಕಾನೂನು ಅಡಿಯಲ್ಲಿ ವಿಶೇಷ ರಕ್ಷಣೆಯನ್ನ ಕಲ್ಪಿಸಲಾಗಿದೆ ಅಂತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆದ ಬಿ.ಕೆ. ರವಿಕಾಂತ್ ಹೇಳಿದ್ದಾರೆ. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಎಆರ್ಟಿ ಕೇಂದ್ರ ಜಿಲ್ಲಾ ಆಸ್ಪತ್ರೆ, ಜೀವನಾಶ್ರಯ ನೆಟ್ವರ್ಕ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಮುದಾಯ ಸಮ್ಮೇಳನ ಸಮಾವೇಶ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರವು ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದೆ. ಲೈಂಗಿಕ ವೃತ್ತಿಯನ್ನ ಆರಂಭಿಸಿರುವ ಬಂಧುಗಳು ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಮಂಗಳಮುಖಿ ಅವರು ಲೈಂಗಿಕ ವೃತ್ತಿ ನಡೆಸುತ್ತಿರುವವರಿಗೆ ವಿಶೇಷವಾದ ಹಕ್ಕುಗಳನ್ನ ಮತ್ತು ಅವರಿಗೆ ಕಾನೂನು ಅಡಿಯಲ್ಲಿ ವಿಶೇಷವಾದ ರಕ್ಷಣೆಯನ್ನ ಕಲ್ಪಿಸಿದೆ ಎಂದರು. ಯಾವುದೇ ಕಚೇರಿ ಮತ್ತು ಸಾರ್ವಜನಿಕ ಕಚೇರಿಗೆ ಹೋಗಲಿ, ಇಲ್ಲವೇ ದೂರು ಕೊಡಬೇಕಾದ್ರೆ ಆಸ್ಪತ್ರೆಗೆ ಹೋದ್ರೂ ಕೂಡ ಇವರಿಗೆ ಎಲ್ಲೂ ಕೂಡ ತಾರತಮ್ಯ ಮಾಡಬಾರದು, ಮಾನ್ಯತೆ ಸಿಗಬೇಕೆಂಬುದು ಕಾನೂನು ಹೇಳುತ್ತೆ. ಯಾರೂ ಕೂಡ ನಿಮ್ಮ ಬಗ್ಗೆ ಅಸಭ್ಯ ವರ್ತನೆ ಮಾಡುವಂತಿಲ್ಲ. ಈ ಬಗ್ಗೆ ಕಾನೂನಿನಲ್ಲಿ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತೆ ನಡೆಸಲು ಸಾಧ್ಯವೇ ಇಲ್ಲ. ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಸಾಗಾಣಿಕೆ ಮತ್ತು ವಾಣಿಜ್ಯ ಲೈಂಗಿಕ ಶೋಷಣೆ ಸಂತ್ರಸ್ತ ಯೋಜನೆಯನ್ನ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಜಾರಿಗೆ ತಂದಿದೆ. ಆ ಯೋಜನೆಯಲ್ಲಿ ಕಾನೂನು ಸೇವೆಯನ್ನ ಉಚಿತವಾಗಿ ಪಡೆದುಕೊಳ್ಳಲು ಅವಕಾಶವಿದ್ದು, ಏನೇ ಸಮಸ್ಯೆ ಬಂದರೂ ಕೂಡ ನಿವಾರಣೆ ಮಾಡಿಕೊಳ್ಳುವ ಹಕ್ಕು ನಿಮಗೆ ಲಭ್ಯವಿದೆ. ಇವೆಲ್ಲವನ್ನ ಉಚಿತವಾಗಿ ಪಡೆಯಬಹುದಾಗಿದೆ. ಸಮುದಾಯದ ಸಮಸ್ಯೆಗಳಿಗೆ ಏನೇ ಸಮಸ್ಯೆ ಬಂದರೂ ಕೂಡ ನಿವಾರಿಸುವ ನಿಟ್ಟಿನಲ್ಲಿ ನಮ್ಮ ಮೂಲಕ ಸಭೆಯನ್ನು ನಡೆಸುವ ಅಧಿಕಾರವನ್ನ ಈ ಯೋಜನೆಯಲ್ಲಿ ಕೊಡಲಾಗಿದೆ. ಈ ಮೂಲಕ ನಾವು ನಿಮಗೆ ಸ್ಪಂದನೆ ಕೊಡಲಾಗುತ್ತೆ ಅಂತ ಹೇಳಿದ್ರು. ಏನೋ ಕಾರ್ಯಕ್ರಮದಲ್ಲಿ ಜಿಲ್ಲಾ ಏಡ್ಸ್ ಮತ್ತು ಕ್ಷಯರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಬಿ ಸಂಧ್ಯಾ, ಜಿಲ್ಲಾ ಕುಷ್ಠರೋಗಾಧಿಕಾರಿ doctor P Nagesh Aradhya, A R T ಕೇಂದ್ರ ಜಿಲ್ಲಾ ಆಸ್ಪತ್ರೆ ಮಾಜಿ ವೈದ್ಯಾಧಿಕಾರಿ ಡಾಕ್ಟರ್ ಪೂರ್ಣಿಮಾ, ದಲಿತ ಪರ ಹೋರಾಟಗಾರ ನಾಗರಾಜ್ ಹೆತ್ತೂರು, ಪ್ರಕೃತಿ ಸಮುದಾಯ ಸೇವಾ ಸಂಸ್ಥೆ ಅಧ್ಯಕ್ಷೆ ವರ್ಷಾ ಸೇರಿದಂತೆ ಇತರರು ಹಾಜರಿದ್ದರು. ಮೂರ್ತಿ, ಜಿಲ್ಲಾ ವರದಿಗಾರರು, News eighty one Kannada, Hassan.
ಏನು ವೃತ್ತಿಯನ್ನ ಮಾಡ್ತಾ ಇರ್ತಕ್ಕಂಥ ಬಂಧುಗಳು ಹಾಗೂ ಮಂಗಳಮುಖಿ ಆಗಿರ್ತಕ್ಕಂಥ ಬಂಧುಗಳು ಹಾಗೂ ಇನ್ನು ಹಲವಾರು ಮಿತ್ರರು ಇಲ್ಲಿ ತಾವೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ದೀರಿ. ಒಂದು ನಾನು ನಮ್ಮ ಏನು ಲೈಂಗಿಕ ಒಂದು ವೃತ್ತಿಯನ್ನ ಅವಲಂಬಿಸಿರ್ತಕ್ಕಂಥ ಬಂಧುಗಳಿಗೆ ನಾನು ಈ ಒಂದು ವೇದಿಕೆ ಮೂಲಕ ಏನು ವಿಷಯವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಮ್ಮ ಆ, ಏನು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಏನಿದೆ ಅಂದ್ರೆ ಅದು ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಆ, ಕೆಲಸವನ್ನ ನಿರ್ವಹಿಸ್ತಾ ಇರ್ತದೆ. ಆ, ಅಂದ್ರೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಅಂದ್ರೆ ನಮ್ಮ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಸಾಹೇಬ್, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಏನಿರ್ತಾರೆ, ಅವರು ಅದಕ್ಕೆ ಮುಖ್ಯಸ್ಥರಿರ್ತಾರೆ. ಸೊ ಅಂತ ಒಂದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರವು ತಮ್ಮ ಏನು ಈ ಒಂದು ಆ, ಲೈಂಗಿಕ ವೃತ್ತಿಯನ್ನ ಅವಲಂಬಿಸಿರ್ತಕ್ಕಂಥ ಬಂಧುಗಳ ಪರವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ನಲ್ಲಿ ಹೋರಾಟ ಮಾಡಿ ಅಲ್ಲಿ ಆ, ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಅರ್ಜಿಯನ್ನ ತೆಗೆದುಕೊಂಡು ಬಂದು ಈ ಯಾರಾದ್ರೆ ಮಂಗಳಮುಖಿಯರಿರ್ತಾರೆ ಅಥವಾ ಲೈಂಗಿಕ ವೃತ್ತಿಯನ್ನ ನಡೆಸ್ತಾ ಇರ್ತಕ್ಕಂಥ ಮಿತ್ರರು, ಬಂಧುಗಳು ಯಾರಿರ್ತಾರೆ, ಅವರಿಗೆ ಆ ವಿಶೇಷವಾದ ಒಂದು ಹಕ್ಕುಗಳನ್ನ ಅಥವಾ ಕಾನೂನಿನ ಅಡಿಯಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ರಕ್ಷಣೆಯನ್ನ ಕಲ್ಪಿಸುವ ಒಂದು ನಿಟ್ಟಿನಲ್ಲಿ ಅಲ್ಲಿ ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರ- ಪ್ರಾಧಿಕಾರ ಸುಪ್ರೀಂ ಕೋರ್ಟ್ ನಲ್ಲಿ ಹೋರಾಟ ಮಾಡಿ ಆ, ಹೋರಾಟ ಮಾಡಿ ನಿಮಗೆ ಏನು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ಮ ಭಾರತದ ಸಂವಿಧಾನ ಏನಿದೆ, ಭಾರತದ ಸಂವಿಧಾನದಲ್ಲಿ ಭಾಗ ಮೂರರಲ್ಲಿ ಏನು ಆ, ಮೂಲಭೂತ ಹಕ್ಕುಗಳು, ಎಲ್ಲಾ ನಾಗರಿಕರಿಗೆ ಏನು ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಆ ಮೂಲಭೂತ ಹಕ್ಕುಗಳು ಈ ರೀತಿ ಏನೋ ಈ ಲೈಂಗಿಕ ವೃತ್ತಿಯನ್ನ ಮಾಡ್ತಾ ಇರ್ತಕ್ಕಂಥ ಆ, ಬಂಧುಗಳಿರ್ಬೋದು ಅಥವಾ ಮಂಗಳಮುಖಿ ಆಗಿರ್ತಕ್ಕಂಥ ಬಂಧುಗಳಿರ್ಬೋದು, ಅವ್ರಿಗೂ ಸಹ ಮೂಲಭೂತ ಹಕ್ಕುಗಳು ದಕ್ಕುವಂತೆ ಮಾಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡ ಹೋರಾಟವನ್ನ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಒಂದು ದೊಡ್ಡ ಹೋರಾಟವನ್ನ ಸುಪ್ರೀಂ ಕೋರ್ಟ್ ನಲ್ಲಿ ಮಾಡಿ ಒಂದು ವಿಶೇಷವಾದಂತಹ ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಲಯದಲ್ಲಿ ತೆಗೆದುಕೊಂಡು ಬಂದು ನಂತರ ಅಲ್ಲಿಂದ ಮುಂದೆ ಮಹತ್ತರವಾದ ಬದಲಾವಣೆಯನ್ನ ತಂದು ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಆದೇಶ ಆದ ನಂತರ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಮಂಗಳಮುಖಿಯರ ಒಂದು ರಕ್ಷಣೆಗೋಸ್ಕರ ಅಂದ್ರೆ tan Transgender Persons Protection of Rights Act two thousand nineteen ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಈ ಟ್ರಾನ್ಸ್ಜೆಂಡರ್ಸ್ ಅಂದ್ರೆ ಮಂಗಳಮುಖಿಯರು ಏನಿರ್ತಾರೆ ಅವರ ಒಂದು ರಕ್ಷಣೆಗೋಸ್ಕರ ವಿಶೇಷವಾದಂತಹ ಒಂದು ಕಾನೂನನ್ನ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತೆಗೆದುಕೊಂಡು ಬಂದಿದೆ. ಸೊ ನೋಡಿ, ಅಂದ್ರೆ ಆ ಒಂದು ಹೋರಾಟದ ಪ್ರತಿಫಲ ಏನು, ನಮ್ಮ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ವಿಶೇಷವಾದಂತಹ ಒಂದು ಅರ್ಜಿಯನ್ನು ತೆಗೆದುಕೊಂಡು ಬಂದು ತಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಮತ್ತೆ ಸಂವಿಧಾನಬದ್ಧವಾಗಿ ತಮಗೂ ಸಹ ಹಕ್ಕುಗಳನ್ನು ಕೊಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಹೋರಾಟ ಮಾಡಿದರ ಪ್ರತಿಫಲ ಈ ಒಂದು ಕಾನೂನು ಅಂದ್ರೆ ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ನಿರ್ದೇಶನ ಹೊರಡಿಸಿದ ನಂತರ ಸೆಂಟ್ರಲ್ ಗವರ್ಮೆಂಟ್ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ Transgender Persons Protection of Rights Act two thousand nineteen ಅದನ್ನ ಜಾರಿಗೆ ತೆಗೆದುಕೊಂಡು ಬಂದಿರುತ್ತೆ. ಅದರಲ್ಲಿ ಸಾಕಷ್ಟು ವಿಶೇಷವಾದಂತಹ ಒಂದು ಹಕ್ಕುಗಳನ್ನ ಮಂಗಳಮುಖಿಯರು ಮತ್ತೆ ಈ ಒಂದು ಏನು ಯಾರಾದ್ರೆ ಈ ಲೈಂಗಿಕ ವೃತ್ತಿಯನ್ನು ಅವಲಂಬಿಸಿರ್ತಾರೆ ಅವರಿಗೆ ಅಂತ ಅವರಿಗೆ ಅನುಕೂಲ ಆಗುವಂತ ಒಂದು ದೃಷ್ಟಿಯಲ್ಲಿ ವಿಶೇಷವಾದಂತಹ ಒಂದು ಅಧಿನಿಯಮವನ್ನು ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಸೊ ಇದರ ಒಂದು ಸದುಪಯೋಗವನ್ನ ಎಲ್ಲ ಬಂಧುಗಳು ಪಡ್ಕೋಬೇಕು. ಆ ಒಂದು ಕಾಯ್ದೆ ಅಡಿಯಲ್ಲಿ ಏನ್ ಹೇಳ್ತಾರೆ, ಎಲ್ಲೂ ತಾರತಮ್ಯ ಮಾಡಬಾರ್ದು ಅವರಿಗೆ. ಈಗ ಫಾರ್ ಎಕ್ಸಾಂಪಲ್ ತಾವು ಯಾವುದೇ ಒಂದು ಕಚೇರಿಗೆ ಹೋಗ್ಲಿ, ಯಾವುದೇ ಒಂದು ಸಾರ್ವಜನಿಕ ಕಚೇರಿಗೆ ಹೋಗ್ಲಿ, ಅಥವಾ ತಮ್ಮ ಕೆಲಸದ ನಿಮಿತ್ತ ಯಾವುದೋ ಒಂದು ಪೊಲೀಸ್ ಠಾಣೆಗೆ ಹೋಗ್ಲಿ, ಅಥವಾ ಯಾರ ಮೇಲೆ ಒಂದು ದೂರು ಕೊಡ್ಬೇಕು, ಆ ಒಂದು ಕೆಲಸದ ನಿಮಿತ್ತ ತಾವು ದೂರನ್ನು ನೀಡೋದಕ್ಕೆ ಹೋಗ್ಲಿ, ಎಲ್ಲಿ ಯಾವ ಒಂದು ಕಚೇರಿಗೆ ಹೋಗಿದ್ರು ಕೂಡ ಅಥವಾ ಒಂದು ಆಸ್ಪತ್ರೆಗೆ ಹೋಗಿದ್ರು ಕೂಡ ನಿಮಗೆ ಆದ್ಯತೆಯ ಮೇಲೆ ಚಿಕಿತ್ಸೆ ಕೊಡಬೇಕು. ಮತ್ತೆ ಸರ್ಕಾರಿ ಕಚೇರಿಗಳಲ್ಲಿ ನಿಮಗೆ ಮಾನ್ಯತೆ ಸಿಗಬೇಕು, ಮರ್ಯ ಗೌರವ ಸಿಗಬೇಕು, dignity dignity is most important, ಗೌರವ ಸಿಗಬೇಕು. ನಿಮ್ಮೊಟ್ಟಿಗೆ ಅಮಾನವೀಯವಾಗಿ ವರ್ತನೆ ಮಾಡುವಂಥದ್ದು ಅಥವಾ ಅಪಶಬ್ದದ ಮಾತುಗಳನ್ನ ಮಾತಾಡುವಂಥದ್ದು ಈ ತರ ಎಲ್ಲ ಮಾಡ್ಲಿಕ್ಕೆ ಕಾನೂನಿನಲ್ಲಿ ಸಂಪೂರ್ಣವಾಗಿ ನಿಷೇಧ ಇದೆ. ಅದನ್ನ ಕಾನೂನು ಯಾವತ್ತೂ ಆ ಏನು welcome ಹೇಳಲ್ಲ ಅದಕ್ಕೆ, ಅಂದ್ರೆ ಅದಕ್ಕೆ ಸಂಪೂರ್ಣವಾಗಿ ನಿಷೇಧ ಇದೆ. ನಿಮ್ಮ ವಿರುದ್ಧ ಅಂದ್ರೆ ನಿಮ್ಮ ನಿಮ್ಮ ಒಂದು ಗೌರವಕ್ಕೆ ಧಕ್ಕೆ ಬರುವಂತ ಯಾವುದೇ ಒಂದು ಕೃತ್ಯವನ್ನ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ, ಕಾನೂನಿನಲ್ಲಿ ಅವಕಾಶವೇ ಇಲ್ಲ. ಅಷ್ಟು ಸ್ಟ್ರಿಕ್ಟ್ ಆಗಿ ಆ ಒಂದು ಕಾನೂನಿನಲ್ಲಿ ಪ್ರಾವಿಷನ್ಸ್ ಅನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಅದರ ಒಂದು ಸದುಪಯೋಗವನ್ನ ತಾವು ಪಡ್ಕೋಬೇಕು. ಈಗ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬರಬೇಕು. ಅದ್ರ ಜೊತೆಗೆ ನಮ್ಮ ಏನು ಈ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಏನಿದೆ, ಒಂದು ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಈ ಸಾಗಾಣಿಕೆ ಮತ್ತು ವಾಣಿಜ್ಯ ಲೈಂಗಿಕ ಶೋಷಣೆಯ ಸಂತ್ರಸ್ತರ ಯೋಜನೆ, ಅದು ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಒಂದು ಸ್ಕೀಮ್ ಅನ್ನ ನಮ್ಮ ನ್ಯಾಷನಲ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಅಂದ್ರೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಈ ಒಂದು ಯೋಜನೆಯನ್ನು ಸಹ ಜಾರಿಗೆ ತೆಗೆದುಕೊಂಡು ಬಂದಿದೆ. ಆ ಒಂದು ಯೋಜನೆ ಅಡಿಯಲ್ಲಿ ತಾವು ಕಾನೂನು ಸೇವೆಗಳನ್ನ ಉಚಿತವಾಗಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮತ್ತೆ ಕಾನೂನಿನಲ್ಲಿ ಎಂಥದ್ದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳುವಂತ ಒಂದು ಹಕ್ಕು ತಮಗೆ ಇದೆ. ಅದು ಏನು ಉಚಿತವಾಗಿ ತಾವು ಸೇವೆಯನ್ನ ಪಡ್ಕೋಬಹುದು. ಅದ್ರ ಜೊತೆಗೆ ನಾವು ಏನು ನಾನು ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಸದಸ್ಯ ಕಾರ್ಯದರ್ಶಿಯಾಗಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ, ಅದೆಲ್ಲ ತಮ್ಗೆ ಗೊತ್ತಿದೆ ವಿಷಯ. ಸೊ ತಾವು ತಮ್ಮ ಸಮುದಾಯದ ಬಂಧುಗಳಿಗೆ ಎಲ್ಲೇ ಸಮಸ್ಯೆಗಳು ಬಂದರೂ ಕೂಡ, ತಮ್ಮ ಸಮುದಾಯದ ಬಂಧುಗಳಿಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ನಿವಾರಿಸುವಂತ ಒಂದು ಇದು ನಿಟ್ಟಿನಲ್ಲಿ ತಾವು ನಮ್ಮ ಮೂಲಕ, ಅಂದ್ರೆ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ, ನಾನು ಹಿರಿಯ ನ್ಯಾಯಾಧೀಶನಾಗಿ ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ, ನನ್ನ ಮೂಲಕ ತಾವು ಸಭೆಗಳನ್ನು ನಡೆಸುವಂತ ಒಂದು ಇದು ಅಧಿಕಾರವನ್ನು ಸಹ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇದು ಎಷ್ಟೋ ಜನಕ್ಕೆ ಬಹುಶಃ ಸಮುದಾಯದ ಬಂಧುಗಳಿಗೆ ಗೊತ್ತಿಲ್ಲ. ಈ ಒಂದು ಯೋಜನೆ ಅಡಿಯಲ್ಲಿ ನೀವು ನನ್ನ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ನಾವು ಪ್ರತಿಬಂಧಿಸ ಅಂದ್ರೆ ಸ್ಪಂದಿಸಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ನೀವು ನಮ್ಮ ಮೂಲಕ ಒಂದು ಸಭೆಯನ್ನು ನಡೆಸಿ, ಯಾರ್ಯಾರಿಗಾದ್ರೆ ಸಭೆಯನ್ನು.